ನಮಸ್ಕಾರ ಸ್ನೇಹಿತರೆ, kiladi kuvara ಚಾನಲ್ಗೆ ನಿಮಗೆ ಸ್ವಾಗತ ಅಲ್ಲ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸ್ಟೋರಿ ನಿಮಗೆ ಅಚ್ಚರಿಯನ್ನು ಉಂಟು ಮಾಡೋದು ಸಂಶಯವೇ ಇಲ್ಲ. ಪ್ರಪಂಚದಲ್ಲಿ ಹಲವು ಜನರು ಹಲವು ವಿಷಯಗಳಿಂದ ಮೋಟಿವೇಟ್ ಆಗ್ತಾರೆ ಮತ್ತು ತಮ್ಮ ಜೀವನದಲ್ಲಿ ಸಾಧನೆನೂ ಮಾಡ್ತಾರೆ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ನೆಟ್ಫ್ಲಿಕ್ಸ್ ನಲ್ಲಿ ಬರೋ ಒಂದು ವೆಬ್ ಸೀರೀಸ್ ನಿಂದ ಪ್ರೇರಿತನಾಗಿದ್ದಾನೆ. ಹೌದು, ಇದು ನಿಜ. ವಿಜಯ್ ಕುಮಾರ್ ಎಂಬ ವ್ಯಕ್ತಿ ನೆಟ್ಫ್ಲಿಕ್ಸ್ ನಲ್ಲಿ ಬರೋ ಮನಿ ಈಸ್ಟ್ ಎಂಬ ವೆಬ್ ಸೀರೀಸ್ ನಿಂದ ಪ್ರೇರಿತನಾಗಿ ಬ್ಯಾಂಕ್ ರಾಬರಿಗೆ ಇಳಿದಿದ್ದಾನೆ. ವಿಜಯ್ ಕುಮಾರ್ ಈತ ಮೂಲತಃ ತಮಿಳುನಾಡಿನವನು. ಆದ್ರೆ ದಾವಣಗೆರೆ ಜಿಲ್ಲೆಯಲ್ಲೇ ಹಲವು ವರ್ಷಗಳಿಂದ ವಾಸ ಮಾಡ್ತಿದ್ದ. ಅಲ್ಲೇ ಒಂದು ಬೇಕರಿಯನ್ನು ಕೂಡ ಇಟ್ಕೊಂಡು ಜೀವನ ನಡೆಸ್ತಿದ್ದ. ಜೀವನ ತಕ್ಕಮಟ್ಟಿಗೆ ಸಾಗ್ತಿತ್ತು ಮತ್ತು ಕೆಲವು ಕಷ್ಟಗಳು ಕೂಡ ಇದ್ವು. ಈ ಕಷ್ಟಗಳಿಂದ ಹೊರಬರಲು ವಿಜಯ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನೈದು ಲಕ್ಷ ಸಾಲಕ್ಕೆ ಬ್ಯಾಂಕ್ಗೆ ಅರ್ಜಿ ಸಲ್ಲಿಸಿದ್ದ. ಆದ್ರೆ ಕಡಿಮೆ ಸಿಬಿಲ್ ಸ್ಕೋರ್ ಇದ್ದ. ಆದರೆ ಪಟ್ಟು ಬಿಡದ ವಿಜಯ್ ತನ್ನ ಸಂಬಂಧಿಕರು ಮತ್ತು ಸ್ನೇಹಿತರಿಂದ ಕೂಡ ಅರ್ಜಿ ಸಲ್ಲಿಸಿದ. ಆದ್ರೆ ಬ್ಯಾಂಕ್ ಅವರು ಅರ್ಜಿಯನ್ನು ನಿರಾಕರಿಸಿದ್ರು. ಸಾಲ ಸಿಗದ ಕಾರಣ ಕೋಪಗೊಂಡ ವಿಜಯ್ ಅರ್ಜಿಯನ್ನು ತಿರಸ್ಕರಿಸಿದ ಬ್ಯಾಂಕ್ ವಿರುದ್ಧ ಸೇಡು ತೀರಿಸಿಕೊಳ್ಳಲು ವಿಜಯ್ ಬ್ಯಾಂಕ್ ರಾಬರಿ ಮಾಡಲು ನಿರ್ಧರಿಸಿದ. ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದ ವಿಜಯ್ ರಾಬರಿ ಮಾಡೋದು ಹೇಗೆ ಎಂಬುದನ್ನ ಯೂಟ್ಯೂಬ್ ಮತ್ತು ಇತರ ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಚಿಂಗ್ ಆರಂಭಿಸಿ ಕೆಲವು ವಿಷಯಗಳನ್ನ ಪ್ರತಿದಿನ ಕಲಿತುಕೊಳ್ತಾ ಬಂದ. ಹೀಗೆ ರಾಬರಿ ಬಗ್ಗೆ ತಿಳಿದುಕೊಳ್ತಿದ್ದ ವಿಜಯ್ಗೆ ನೆಟ್ಫ್ಲಿಕ್ಸ್ ನಲ್ಲಿ ಪ್ರಸಾರವಾಗ್ತಿದ್ದ ಮನಿ ಈಸ್ಟ್ ಎಂಬ ವೆಬ್ ಸೀರೀಸ್ ಆತನಿಗೆ ವರವಾಯಿತು. ಇದನ್ನು ಪ್ರತಿದಿನ ಬಿಟ್ಟು ಬಿಡದೆ ಹಲವು ಬಾರಿ ವೀಕ್ಷಿಸುತ್ತಿದ್ದ ಮತ್ತು ಪ್ರತಿಯೊಂದು ವಿಷಯಗಳನ್ನ ತಿಳಿದುಕೊಳ್ತಾ ಬ್ಯಾಂಕ್ ರಾಬರಿಗೆ ಸಜ್ಜಾಗುತ್ತಿದ್ದ. ವಿಜಯ್ ದರೋಡೆಗೆ ಬೇಕಾಗುವ ಎಲ್ಲ ವಸ್ತುಗಳ ಕುರಿತು ಯೂಟ್ಯೂಬ್ನಲ್ಲಿ ಹಲವು ವಿಡಿಯೋಗಳನ್ನ ನೋಡಿದ್ದ ಮತ್ತು ಅವುಗಳು ಎಲ್ಲಿ ಸಿಗುತ್ತವೆ ಅನ್ನೋ ಬಗ್ಗೆ ಕೂಡ ತಿಳಿದುಕೊಂಡ. ಶಿವಮೊಗ್ಗ ಮತ್ತು ನ್ಯಾಮತಿಯಲ್ಲಿರುವ ಸ್ಥಳೀಯ ಅಂಗಡಿಗಳಿಂದ ಹೈಡ್ರಾಲಿಕ್ ಕಟರ್ ಮತ್ತು ಗ್ಯಾಸ್ ಸಿಲಿಂಡರ್ಗಳಂತಹ ಅಗತ್ಯ ಸಾಧನಗಳನ್ನು ತರಿಸಿಕೊಂಡು ರಾಬ್ರಿಗೆ ಸಜ್ಜಾದ. ಆದರೆ ಈ ಕೆಲಸ ಮಾಡೋದು ಒಬ್ನಿಂದ ಸಾಧ್ಯವಾಗೋದಿಲ್ಲ ಅಂತ ಗೊತ್ತಿದ್ದ ವಿಜಯ್ ತನ್ನ ಸಂಬಂಧಿ ಮತ್ತು ಸ್ನೇಹಿತರನ್ನು ಈ ಕೃತ್ಯಕ್ಕೆ ಪುಸಲಾಯಿಸಿ ಆಸೆ ತೋರಿಸಿ ಐದು ಜನರನ್ನು ಒಟ್ಟುಗೂಡಿಸಿ ಒಂದು ಗ್ಯಾಂಗ್ ರೆಡಿ ಮಾಡಿಕೊಂಡ. ಇಷ್ಟೆಲ್ಲ ಮಾಡುವಷ್ಟರಲ್ಲಿ ಆರು ತಿಂಗಳು ಕಳೆದು ಹೋಗಿತ್ತು. ತನ್ನ ಗ್ಯಾಂಗ್ಗೆ ರಾಬ್ರಿ ಹೇಗ್ ಮಾಡ್ಬೇಕು ಮತ್ತು ಸಾಕ್ಷಿಗಳನ್ನ ಹೇಗೆ ನಾಶ ಮಾಡಬೇಕು ಎಂಬ ಟ್ರೈನಿಂಗ್ ಅನ್ನ ವಿಜಯ್ ತನ್ನ ಗ್ಯಾಂಗ್ಗೆ ನೀಡಿದ್ದ. ಬ್ಯಾಂಕ್ ರಾಬ್ರಿಗೆ ಒಂದು ದಿನ ಫಿಕ್ಸ್ ಮಾಡಿಕೊಂಡ ಗ್ಯಾಂಗ್ ರಾಬ್ರಿಗೂ ಮುನ್ನ ತಾವು ಬಳಸಬೇಕಿದ್ದ ಎಲ್ಲ ಉಪಕರಣಗಳನ್ನು ತಮ್ಮ ಊರ ದೇವರ ಮುಂದೆ ಯಾರು ಇಲ್ಲದ ಸಮಯದಲ್ಲಿ ಇಟ್ಟು ಪೂಜೆ ಮಾಡಿ ತಮ್ಮ ಕಾರ್ಯ ಯಶಸ್ಸು ಸಿಗಲು ಬೇಡಿಕೊಂಡ್ರು. ನಂತರ ಅಲ್ಲಿಂದ ಒಂದು ಕಾರ್ ಮಾಡಿಕೊಂಡು ಬ್ಯಾಂಕ್ ಇರುವ ಸ್ಥಳದಿಂದ ಮೂರು ಕಿಲೋಮೀಟರ್ ದೂರದಲ್ಲೇ ಕಾರ್ ನಿಲ್ಲಿಸಿ ಎಲ್ಲ ಸಲಕರಣೆಗಳನ್ನು ಹೊತ್ತು ಸಿಸಿ ಕ್ಯಾಮೆರಾಗಳು ಇಲ್ಲದ ಕಡೆಯಿಂದ ಬ್ಯಾಂಕ್ನ ಬಳಿ ಬಂದ್ರು. ಈ ಮೊದಲೇ ಬ್ಯಾಂಕ್ ಬಗ್ಗೆ ಎಲ್ಲ ತಿಳಿದುಕೊಂಡಿದ್ದ ಗ್ಯಾಂಗ್ ಬ್ಯಾಂಕ್ನ ಶಿಥಿಲಗೊಂಡಿದ್ದ ಗೋಡೆಯನ್ನು ಒಡೆದು ಒಳನುಗ್ಗಿದ್ರು. ಗ್ಯಾಸ್ ಕಟರ್ ಸಹಾಯದಿಂದ ಲಾಕರ್ ಅನ್ನ ಕಟ್ ಮಾಡಿ ಹದಿನೇಳು ಕೆಜಿ ಚಿನ್ನವನ್ನ ಕದ್ದು ಪರಾರಿಯಾದ್ರು. ಇವರು ಪರಾರಿಯಾಗಲು ಮುನ್ನ ರಾಬರಿಗೆ ಬಳಸಿದ್ದ ಪ್ರತಿಯೊಂದು ವಸ್ತುಗಳನ್ನ ಬಿಡದೆ ತೆಗೆದುಕೊಂಡ್ರು ಮತ್ತು ಡಾಗ್ ಸ್ಕ್ವಾಡ್ಗೆ ವಾಸನೆ ಬರಬಾರ್ದಂತ ಖಾರದ ಪುಡಿಯನ್ನ ಬ್ಯಾಂಕ್ ಪೂರ್ತಿ ಎರಚಿ ಪರಾರಿಯಾದ್ರು. ಬ್ಯಾಂಕ್ ರಾಬರಿ ಬಗ್ಗೆ ಮಾಹಿತಿ ತಿಳಿದು ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ರು. ಬ್ಯಾಂಕ್ನ ಕೂಲಂಕುಷವಾಗಿ ಪರಿಶೀಲಿಸಿ ಪೊಲೀಸರಿಗೆ ಯಾವುದೇ ಒಂದು ಸುಳಿವು ಕೂಡ ಸಿಗ್ಲಿಲ್ಲ. ಆರಂಭದಲ್ಲಿ ಪೊಲೀಸರು ಅಂತಾರಾಜ್ಯ ಗ್ಯಾಂಗ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಉತ್ತರ ಪ್ರದೇಶದ ಕಾಕ್ರಾಲ್ನಲ್ಲಿ ಒಂದು ಗುಂಪನ್ನ ಬೆನ್ನಟ್ಟಿದ್ರು. ನಂತರ ಅವರಲ್ಲ ಎಂದು ರಾಬರಿ ಸಮಯದಲ್ಲಿ ಯಾವುದೇ ಮೊಬೈಲ್ ಅನ್ನು ಉಪಯೋಗಿಸದ ಕಾರಣ ಟೆಕ್ನಿಕಲ್ ಎವಿಡೆನ್ಸ್ ಸಿಕ್ಕಿರೋದಿಲ್ಲ. ಹೀಗೆ ಹಲವು ತಿಂಗಳು ಹುಡುಕಾಡಿದ ಪೊಲೀಸರು ನಂತರ ಸ್ಥಳೀಯ ಶಂಕಿತರ ಮೇಲೆ ಗಮನ ಹರಿಸಿದರು. ತಮಿಳುನಾಡಿನಲ್ಲಿರುವ ಜನರನ್ನು ನ್ಯಾಮತಿಯಲ್ಲಿರುವ ಸಂಪರ್ಕಗಳೊಂದಿಗೆ ಸಂಪರ್ಕಿಸುವ ತಾಂತ್ರಿಕ ಪುರಾವೆಗಳ ಆಧಾರದ ಮೇಲೆ ವಿಜಯ್ ಮತ್ತು ಗ್ಯಾಂಗ್ ಮೇಲೆ ಕಣ್ಣಿಟ್ಟರು. ಆದರೆ ಈ ಗ್ಯಾಂಗ್ ಪ್ರೊಫೆಷನಲ್ ಕಳ್ಳರನ್ನು ಮೀಳಿಸುವಂತೆ ಬ್ಯಾಂಕ್ಗೆ ಕನ್ನ ಹಾಕಿ ಒಬ್ಬರನ್ನೊಬ್ಬರು ಭೇಟಿ ಮಾಡದೆ ಮತ್ತು ಯಾರೊಂದಿಗೆ ಈ ವಿಚಾರ ಬಗ್ಗೆ ಮಾತನಾಡದೆ, ತಮ್ಮ ಮನೆಯವರಿಗೂ ಈ ವಿಷಯದ ಬಗ್ಗೆ ಒಂದು ಸುಳಿವು ಕೊಡದೆ ಮತ್ತು ಕದ್ದ ಚಿನ್ನವನ್ನು ಉಪಯೋಗಿಸದೆ ಒಂದು ವರ್ಷ ನಂತರ ಉಪಯೋಗಿಸಲು ನಿರ್ಧರಿಸಿ ಗೌಪ್ಯತೆ ಕಾಪಾಡಿಕೊಂಡಿತ್ತು. ಆದರೆ ಪೊಲೀಸರ ಚಾಕಚಕ್ಯತೆಯ ತನಿಖೆಯಿಂದ ಇವರ ಗ್ಯಾಂಗ್ ಅನ್ನು ಪೊಲೀಸರು ಸೆರೆಹಿಡಿದಿದ್ದಾರೆ. ನಂತರ ತನಿಖೆ ನಡೆಸಿದ ಪೊಲೀಸರಿಗೆ ಸಿಕ್ಕ ಮಾಹಿತಿ ಪ್ರಕಾರ ಇವರು ಕದ್ದ ಚಿನ್ನವನ್ನು ತಮಿಳುನಾಡಿನ ಮಧುರೈನಲ್ಲಿ ವಿಜಯ್ನ ಹಳ್ಳಿಯೊಂದರ ಪಾಳು ಬಾವಿಯಲ್ಲಿ ಇಪ್ಪತ್ತು ಅಡಿಯೊಳಗೆ ಲಾಕರ್ನಲ್ಲಿ ಇಟ್ಟಿರುವುದಾಗಿ ತಿಳಿಸಿದ್ದಾರೆ. ನಂತರ ಅದನ್ನು ಕಷ್ಟಪಟ್ಟು ಹೊರತೆಗೆದ ಪೊಲೀಸರು ಸಂಬಂಧಪಟ್ಟ ಬ್ಯಾಂಕ್ಗೆ ಹಿಂತಿರುಗಿಸಿ ಗ್ರಾಹಕರು ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ. ಈ ತನಿಖೆಯನ್ನು ಯಶಸ್ವಿಯಾಗಿ ಭೇದಿಸಿದ ತಂಡಕ್ಕೆ ಹತ್ತು ಲಕ್ಷ ರೂಪಾಯಿ ಮತ್ತು ಮುಖ್ಯಮಂತ್ರಿ ಪದಕವನ್ನು ಹಿರಿಯ ಅಧಿಕಾರಿಗಳು ಘೋಷಿಸಿದ್ದಾರೆ.